Hello everyone, welcome back to Sowmya Manu Gowda channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಏನು ಬೆಳ ಬೆಳಗ್ಗೆನೆ ಎಲ್ಲೋಗ್ತಾ ಇರ್ಬೋದು ಅಂತ ಅಂದ್ಕೊತಿದ್ದೀರಾ? ನಾವು ವಿಜ್ ಬೆಳವಾಡಿಲಿ ವಿಜಯಪ್ಪ ಇದ್ದಾರೆ. ಮನು ಮನುಗೆ ಚಿಕ್ಕಪ್ಪ ಆಗಬೇಕು ಅನ್ನೋ ವಿಜಯಪ್ಪ ವಿಜಯಪ್ಪ ಅಂತ ಇರ್ತಾರೆ. ಅವ್ರ ಮನೆಗೆ ಹೋಗಿ ಅವ್ರು ಅಲ್ಲಿ ಬೈಕ್ ನಿಲ್ಲಿಸು, ಅವ್ರ ಕಾರಲ್ಲಿ ಹೋಗಬೇಕು ಅಂತ ಡಿಸೈಡ್ ಆಯಿತು. ಸರಿ ಅಂತ ಅಂದ್ಬಿಟ್ಟು ನೋಡಿ ಹೊರಡ್ತಾ ಇದ್ದೀವಿ. ಇಲ್ಲಿಂದ ನೆಕ್ಸ್ಟು ಒಂದು ಹೋಟೆಲ್ ಹುಣಸೂರು ಹತ್ರ ಹೋದೋ. ಅಲ್ಲಿ ಬೇಡ ಊಟ ಮಾಡೋದು, ಆನ್ the way ಯಾವುದಾದ್ರೂ ಹೋಟೆಲ್ ಸಿಕ್ಕಿದ್ರೆ ಅಲ್ಲೆಲ್ಲಾದರೂ ಲಂಚ್ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೊರಡ್ತೀವಿ. ಹೋಗ್ತೀವಿ. ಒಂದು ಸಲ ಅಂಬಾರಿ ಅನ್ನೋ ಹೋಟೆಲಲ್ಲಿ ಊಟ ಮಾಡಿದ್ದು, ಚೆನ್ನಾಗಿತ್ತು. ಅದಕ್ಕೆ ಎಲ್ಲೋ ನಿಯರ್ ಇರ್ಬೋದು ಹುಣಸೂರಿಂದ ಮುಂದೆ ಅನ್ಕೋತೀವಿ. ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ, ಹಾಫ್ ಆನ್ ಅವರ್ ಆಗುತ್ತೆ. ಹೊಟ್ಟೆ ಬೇರೆ ತಾಳ ಆಗ್ತೈತೆ. ಈಗ ಸಿಗುತ್ತೇನೋ ಈಗ ಸಿಗುತ್ತೇನೋ ಅನ್ಕೋತೀವಿ. ಆದರೆ ನೋಡಿ ಈ ಥರ ಮರ ಇದೆ, ಮರದ ಪಕ್ಕ ಇರೋದು ನೆನಪಿತ್ತು ನೋಡಿದ್ರಾ, ಸಿಕ್ತು. ಸಖತ್ತಾಗಿರ್ತದೆ ಇಲ್ಲಿ ಊಟ. ಅದಕ್ಕೋಸ್ಕರ ಹುಡಿಕೊಂಡು ಹೋದೋ. ಆದರೆ ಕುಶಾಲನಗರ ನಿಯರ್ ಇರುತ್ತೆ ಅಂತ ಅಂದ್ಕೊಂಡಿಲ್ಲ. ಒಂದು ಸಲ ಕುಶಾಲನಗರ ಬರಬೇಕಾದ್ರೆ ತಿನ್ಕೊಂಡು ಬಂದಿದ್ದಿದ್ದು, ಹೋಗ್ಬೇಕಾದ್ರೆ ಇಷ್ಟೊಂದು ದೂರ ಇರುತ್ತೆ ಅಂತ ಗೊತ್ತಿರಲಿಲ್ಲ. ನಾನು ಹೇಳಲಿಲ್ಲ ಅಲ್ವಾ ನಿಮಗೆ ನಾವು ಎಲ್ಲೋ ಹೊರಡ್ತಾ ಇದ್ದೀವಿ ಅಂತ. ಮನು ಫ್ರೆಂಡ್ ಚಂದ್ರಣ್ಣ ಇದ್ದಾರೆ, ಅವ್ರದ್ದು ಬರ್ಡೇ ಇತ್ತು. ಅವರು ಪಾರ್ಟಿ ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಕುಶಾಲನಗರದಲ್ಲಿ ಅವನಿ ಅನ್ನೋ ರೆಸಾರ್ಟ್ನ ಬುಕ್ ಮಾಡಿದರು. ಅದಕ್ಕೋಸ್ಕರ ಫೈವ್ ಕಪಲ್ಲು ನಾವೆಲ್ಲ ತ್ರೀ ಕಾರ್ಸಲ್ಲಿ ಬಂದಿದ್ದು. ನೋಡಿ ಈಗೆಲ್ಲ ನಾವೆಲ್ಲ ಹೋಗ್ತಾ ಇದ್ದೀವಿ ಊಟ ಮಾಡೋಕ್ಕೆ. ನಾನು ಮನು ಇಬ್ಬರು ಊಟನ ತಗೊಂಡು ಅಲ್ಲೆಲ್ಲರೂ ಅವ್ರಿಗೆ ಏನೇನು ಬೇಕೋ, ನಮ್ಮ ಮಗ ನೋಡಿ ಗೋಬಿ, ಚಪಾತಿ. ನನ್ನ ಮಗನಿಗೆ ಹೇಳಿದ್ನಲ್ಲ ರೈಸ್ ಅಂದರೆ ಒಂದು ಸ್ವಲ್ಪ ತುಂಬ ಇಷ್ಟ, ಅದಕ್ಕೆ ಅವನು ಫ್ರೈಡ್ ರೈಸ್ ಆರ್ಡರ್ ಮಾಡಿದ. ಮೊಸರನ್ನ ಇವನು ನೋಡಿ ಮುದ್ದು, ಇವನು ಯಾವಾಗಲೂ ಏನಾದರೂ ಮಾಡೋ ನೋಡಿ ಹಾರ್ಟ್ ಮಾಡ್ತಾಯಿದ್ದಾನೆ. ಹಾರ್ಟ್ ಮಾಡು ಅಂದರೆ ನೋಡಿ ಯಾವ ರೀತಿ ಮಾಡ್ತಾನೆ ಅಂತ, ಇವಂದೇ ಓನ್ ಸ್ಟೈಲ್ ಇವಂದು. ಎಲ್ಲರೂ ನೋಡಿ ಗೋಬಿ ಎಲ್ಲ ಚೆನ್ನಾಗಿ ತಿಂದರು. ನಾವೆಲ್ಲ ಊಟ ಮಾಡ್ದೋ, ಚೆನ್ನಾಗಿತ್ತು ಊಟ ಮಾತ್ರ ಸಖತ್ತಾಗಿತ್ತು. ಅದಾದಮೇಲೆ ನೋಡಿ ನೆಕ್ಸ್ಟು ಊಟ ಕೌಂಟರ್ ಆದಮೇಲೆ ಮಕ್ಕಳು ಅಂತ ಅಂದಮೇಲೆ ಐಸ್ ಕ್ರೀಮ್ ಬೇಕೇ ಬೇಕಲ್ವ ಅವ್ರಿಗೆ. ಏನು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಚಾಕ್ಲೇಟು ಐಸ್ ಕ್ರೀಮು ಅಯ್ಯಪ್ಪ. ನಾನು ಐಸ್ ಕ್ರೀಮ್ ಅಷ್ಟು ತಿನ್ನಲ್ಲ. ಅರುಣ್ ನನ್ನ ನನ್ನ ಮಗ ಒಂದು ಸ್ವಲ್ಪ ತಿನ್ನಿಸ್ದ, ಚೆನ್ನಾಗಿತ್ತು ಐಸ್ ಕ್ರೀಮು ಟೇಸ್ಟು. ಅದಕ್ಕೆ ನನಗೊಂದು ತೊಗೊಂಬಾರು ಅಂತ ಅಂದೆ, ಚೆನ್ನಾಗಿತ್ತು. ನಾನು ಯಾವಾಗಲೂ ಕೋನ್ ಐಸ್ ಕ್ರೀಮೇ ತಿನ್ನೋದು, ಜಾಸ್ತಿ ಕೋನ್ ಐಸ್ ಕ್ರೀಮ್ ತಿಂತೀನಿ. ಅದಕ್ಕೇ ಇಲ್ಲಿ ಇದೊಂದು ನೋಡಿದ್ನಲ್ಲ ಸಖತ್ತಾಗಿತ್ತು.
ಕಾವೇರಿ ಮಾತೆಯ ತವರು ಕುಶಾಲನಗರಕ್ಕೆ ನೋಡಿ ಎಂಟ್ರಾದು. ವೆದರಲ್ಲೆಲ್ಲ ಚೆನ್ನಾಗಿರುತ್ತೆ ನೋಡಿ. ಏನಾಯಿತು ಗೊತ್ತಾ, ನಾವು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬರ್ತಾಯಿದ್ವಾ, ಅದೇನಾಗಿದೆ ಆ ಮ್ಯಾಪಲ್ಲಿ ಲೊಕೇಶನ್ ನಮಗೆ ಬ್ಯಾಕ್ ಸೈಡು ಅದಿದೆಯಾ ರೆಸಾರ್ಟ್ ಇದೆಯಲ್ಲ ಅದ್ರ ಬ್ಯಾಕ್ ಸೈಡು ನಮಗೆ ತೋರಿಸ್ತು. ಫ್ರಂಟ್ ನೋಡ್ದೋ ಮನು, ಏ ಇಲ್ಲ ಬ್ಯಾಕ್ ಸೈಡ್ ತೋರಿಸ್ತಾ ಇದೆ, ಬ್ಯಾಕ್ ಸೈಡ್ ಎಲ್ಲಾದ್ರೂ ಪಾರ್ಕಿಂಗ್ ಇರ್ಬೋದು ಅಂತ ಅಂದ್ಬಿಟ್ಟು ಕರ್ಕೊಂಡೋಗೋ ತಿರ್ಗಾ ರಿವರ್ಸ್ ಹೊಡ್ಕೊಂಡು ನೋಡಿ ಬಂದು. ಫೋಟೋದಲ್ಲಿ ತುಂಬ ಚೆನ್ನಾಗಿತ್ತು, ಆದರೆ ರಿಯಲ್ಲಾಗಿ ಪರವಾಗಿಲ್ಲ, ಅಷ್ಟು ನೋಡೋಕ್ಕಿಂತ ಓಕೆ ಓಕೆ ಅನ್ನಿಸ್ತು ನೋಡಿ. ಮಕ್ಕಳುಗಳು ಸ್ವಿಮ್ಮಿಂಗ್ ಪೂಲು ಅಂದರೆ ಇವ್ರು ಏನು ಮಾಡಿದ್ದಾರೆ, ರೂಮ್ಸ್ ಮೇಲೆ ಟೆರೆಸ್ ಮೇಲೆ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ದಾರೆ. ಏನು ನೋಡಿದ ತಕ್ಷಣ ಏನು ಕಿರ್ಚಾಡಿಕೊಂಡು ಅಯ್ಯಪ್ಪ, ಇವ್ರನ್ನಂತೂ ದೊಡ್ಡವ್ರನ್ನ ಬೇಕಾದರೆ ತಡೆದ್ಬೋದು ಬಿಡ್ದು ಕಣ್ರಿ, ಈ ಮಕ್ಕಳನ್ನ ಮಾತ್ರ ತಡೆಯೋಕೆ ಮಾತ್ರ ಅಸಾಧ್ಯ. ರೂಮ್ ನೋಡಿ ಚೆನ್ನಾಗಿದೆ ರೂಮ್ಸ್ ಎಲ್ಲ. ಒಂದು ನಾಲ್ಕು ರೂಮ್ ಮಾಡಿದ್ದು, ಆದರೆ ಒಬ್ಬ ಒಂದೊಂದು ಕಪಲ್ಗೆ ತ್ರೀ ತ್ರೀ ತೌಸಂಡ್ ಅಂತ ಆಗಿತ್ತು. ಇನ್ನು ನೆಕ್ಸ್ಟು ಮಿಕ್ಕಿದ ಊಟ ಎಲ್ಲ ಅವ್ರದ್ದೇ ಆಗಿತ್ತು ನೋಡಿ. ಈ ರೀತಿ ಚೆನ್ನಾಗಿದೆ ರೂಮ್ಸ್ ಎಲ್ಲ ಚೆನ್ನಾಗಿತ್ತು ನೀಟಾಗಿ. ಅದಾದಮೇಲೆ ಅಯ್ಯೋ ಬನ್ನಿ ಕೂತ್ಕೊಂಡು ಏನು ಮಾಡೋದು, ದುಬಾರೆಗಾದರೂ ಹೋಗೋಣ ಅಂತ ಅಂದ್ಬಿಟ್ಟು ನೋಡಿ ಎಲ್ಲ ಹೊರಡ್ತೀವಿ. ನೋಡಿ ಅಲ್ಲಿ ಏಕ ಕ್ಯೂ ನಿಂತಿದೆ ನೋಡಿ. ಅಯ್ಯಪ್ಪ, ವಾಟರಲ್ಲಿ ಅಲ್ಲಿ ನಡ್ಕೊಂಡು ಹೋಗೋಕ್ಕೆ ಬಿಡ್ ಬಿಡ್ತಾ ಇರಲಿಲ್ಲ
ಇದ್ರು. ಅಲ್ಲಿ ನೀರು ತುಂಬ ಜಾಸ್ತಿ ಹರಿತಾ ಇತ್ತು ಅಂತ ಅಂದ್ಬಿಟ್ಟು ನೀರು ಮೇಲೆ ಬಿಡ್ತಿರ್ಲಿಲ್ಲ.
ಅದಕ್ಕೆ ಬೋಟಿಂಗ್ ನೋಡೋಣ ಅಂದರೆ ಏನು ಅಷ್ಟೊಂದು ರಶ್ಶು, ಫೈವ್ ತರ್ಟಿ ಕ್ಲೋಸು. ಅಲ್ಲಿರೋರು ಕ್ಯೂ ನಿಂತಿರೋದು ನೋಡಿದ್ರೆ ಅವ್ರಿಗೆ ಸಿಗಲ್ಲ, ಇನ್ನು ನಮಗೆ ಸಿಗುತ್ತಾ? ಅದಕ್ಕೆ ಅಯ್ಯೋ ಅಲ್ಲೇ ತೋರಿಸೋಣ ಅಂತ ಅಂದ್ಬಿಟ್ಟು ಮಕ್ಳಿಗೆಲ್ಲ ತೋರಿಸ್ತಾ ಇದ್ದೆ ನೋಡಿ. ಅಲ್ಲಿಂದ ನೋಡಿ ಹಸುಗಳೆಲ್ಲ ಆ ಕಡೆ ಹೋಗಿ ಹುಲ್ಲೆಲ್ಲ ತಿನ್ಕೊಂಡು ನೋಡಿ ಯಾವ ರೀತಿ ದಾಟ್ಕೊಂಡು ಬರ್ತೈತೆ ನದಿನ ಅಂತ ನೋಡಿ. ಇವರೆಲ್ಲ ಹೋಗ್ತಾ ಇರೋದು ಆ ಕಡೆಗೆ, ದುಬಾರೆದು ಆನೆ ಇದೆಯಲ್ಲ ಅಲ್ಲಿಗೆಲ್ಲ ಹೋಗ್ತಾ ಇರೋದು. ಹೆವಿ ಕ್ಯೂ ಇತ್ತು ಮಾತ್ರ, ಹೋಗೋಕ್ಕಂತೂ ಆಗಲಿಲ್ಲ. ಮಕ್ಕಳನ್ನೆಲ್ಲ ಇಲ್ಲೇ ನೋಡ್ಕೊಳ್ಳಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದು. ಅಲ್ಲಂತೂ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನೀವೆಲ್ಲ ರಿವರ್ ರಾಫ್ಟ್ ಮಾಡಿ, ನಾನು ಮಾ ಈ ಥರ ಇದೆಲ್ಲ ನಾವು ಮಾಡಿದ್ದೀವಿ, ನೀವು ಮಾಡಿ ಅಂತ ಅಂದ್ಬಿಟ್ಟು ಬೇಗ ಅದು ಫೈವ್ಗೆ ಲಾಸ್ಟ್ ಆಗಿತ್ತು, ನಾವು ಫೋರ್ ತರ್ಟಿಗೆ ಹೋಗಿತ್ತು. ಇನ್ನೇನು ನಮ್ಮದೇ ಲಾಸ್ಟ್ ಆಗಿತ್ತು. ಅದನ್ನ ಮನು ಅಲ್ಲಿಂದ ತೊಗೊಂಡು ಬಂದು ಈ ಥರ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋಣ ಅಂತ ಹೋಗ್ತಾ ಇದ್ದೋ. ಇವ್ರು ನೋಡಿ ರೇಗಿಸ್ತಾ ಇದ್ರು, ಇದು ನಿಮ್ಮ ಜೊತೆ ಇನ್ನೊಬ್ರು ಕರ್ಕೋತೀನಿ ಅಂತ. ಯಾರು ಅಂತ ಅಂತ ಅಂದರೆ ಆಯಿತು ಕರ್ಕೊಳ್ಳಿ ಅಂತ ಅಂದರೆ, ಯಾರು ಅಂತ ಅಂದರೆ ನೋಡಿ ಅಲ್ಲಿ ಮಂಕಿ ಇದೆಯಲ್ಲ ಅದನ್ನು ಕರ್ಕೋತೀನಿ ಅಂತ ಇದ್ರು.
ಸ್ಟಾರ್ಟ್ ಆಯಿತು ನೋಡಿ ನಮ್ಮ ಜರ್ನಿ ವಾಟರ್ ಮೇಲೆ. ನೋಡಿ ಎಷ್ಟು ಪ್ರಶಾಂತವಾಗಿತ್ತು ಗೊತ್ತಾ, ಎಷ್ಟು ಚೆನ್ನಾಗೈತೆ. ಒಂದೊಂದು ಮರನೂ ಒಂದೊಂದು ಥರ ಡಿಫ್ ಡಿಫ್ರೆಂಟಾಗಿದೆ. ಸಖತ್ತಾಗಿತ್ತು ಮಾತ್ರ ನೋಡೋಕ್ಕೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅಪ್ಪಡ ಸೂಪರ್. ಅದಕ್ಕೆ ಹೇಳೋದಲ್ವ, ನೀರು ಅಂದರೆ ಮಜಾ ಅಂತ. ನೀರ ಮೇಲೆ ಹೋಗ್ತಾ ಇದ್ದರೆ ನಾವೇ ತೇಲ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಅವರೇ ಅಂದರು ಆರಾಮಾಗಿ ಕೂತ್ಕೊಳ್ಳಿ, ನಾನು ನಾನು ಕರ್ಕೊಂಡು ಹೋಗ್ತೀನಿ ಅಂತ. ನೋಡಿ ಆ ಬೇರುಗಳು ಹೆಂಗಿರಬೇಕು ಮೇಲೆ ನೋಡಿ, ಮರಳು ಮೇಲೇ ಇದೆ. ಸಖತ್ತಾಗಿತ್ತು ಮರ ಎಲ್ಲ ನೋಡೋಕ್ಕೆ ಸೂಪರ್. ವ್ಯೂಸ್ ಮಾತ್ರ ಅದ್ಧೂರಿಯಾಗಿದೆ ಮಾತ್ರ, ನೋಡೋಕೆ ಮಾತ್ರ ಸಖತ್ತಾಗಿತ್ತು. ನಾವು ಹೋಗ್ಬಿಟ್ಟಿದ್ದಿದ್ರೆ ಬರೀ ನೋಡಿಕೊಂಡು ಮಜಾನೇ ಅನ್ನಿಸ್ತಿರ್ಲಿಲ್ಲ. ಅಯ್ಯೋ ನಾವು ನೋಡಿ ಬಂದಿದ್ದಕ್ಕೆ ತುಂಬ ಖುಷಿ ಅನ್ನಿಸ್ತು. ಮಕ್ಕಳೆಲ್ಲ ಅಲೋ ಇಲ್ಲ ಅಂತ ಅಂದರು, ಅದಕ್ಕೆ ನಾವೇ ಲೇಡೀಸೇ ಎಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮನ್ನು ಕಳಿಸಿದ್ರು. ನಮ್ಮನ್ನು ಮಾತ್ರ ಇಂಥದ್ರಲ್ಲೆಲ್ಲ ಕಳ್ಸೋಕೆ ಏವನ್ನು ಎಂಜಾಯ್ ಮಾಡಿ, ಲೈಫಲ್ಲಿ ಇರೋದೊಂದು ಲೈಫು ಸಖತ್ತಾಗಿ ಎಂಜಾಯ್ ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ, ಹೇಳ್ತಾನೆ ಮಾತ್ರ ಅವನು.
ನಾವು ದಸರಾ ಮಾಡೋದಕ್ಕೆ ನೀವು ಆನೆ ಕಳ್ಸೋದು ಮಾಡ್ಲಿಲ್ಲ ಅಂದ್ರೆ ಅದ್ ಗೊತ್ತಿಲ್ಲ.
ದೀಪಾವಳಿ ಆನೆ ನೋಡಿದ್ರಾ?
ಇಲ್ಲ. ನಾವು ಅರ್ಜುನ ಅಭಿಮನ್ಯು.
ನೀವ್ ಯಾರು ಹೋಗ್ತೀರಾ ಒಳಗಡೆ? ಸಿಕ್ಸ್ ಮಂತ್ ಟ್ರೈನಿಂಗ್ ಏನಾರು ಬೇಕಾ?
ಬೇಡ ಬೇಡ ಬೇಡ.
ನಮ್ಮ ಮನೇಲಿರೋ ಆನೆಗಳನ್ನೇ ಪಳಗಿಸ್ತಾ ಇದೀವಂತೆ.
ಪಳಗಿಸ್ತಾ ಇದೀವಿ, ನಮ್ಮ ಮನೇಲಿರೋ ಆನೆಗಳನ್ನೇ ಪಳಗ್ಸಕ್ ಆಯ್ತಾ ಇಲ್ಲ. ಹೇಳಿ, ಗೊತ್ತಾಗ್ಲಿಲ್ವಾ ಯಾವ ಆನೆ ಅಂತ?
ಟ್ರೈನಿಗೆ ಕೊಡಿಬೇಕಾದ್ರೆ ನೋಡ.
ಬೇಡ, ತೋರ್ಸ್ಬೇಡಿ.
ಗಂಡಾನೆ.
ಏಕೆ ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಬರ್ತೀರಾ, ತಲೆ ಕೆಡ್ಸ್ಕೋಬೇಡಿ.
ಬಿಯರ್ ಮೇಲೆ ಬಿಯರ್ ಇರ್ತಲ್ಲ,
ಹ್ಮ್
ಈ ಕಲರ್ ಇರುತ್ತೆ, ಅದ್ ರೆಡ್ ಅಲ್ವಾ ಬರೋದು?
ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಬಿಯರ್ ಕುಡಿದ ಅಭ್ಯಾಸ ಇಲ್ಲ.
ಹಾ, ಅದಕ್ಕೆ ಹೌದು.
<laughs>
ಅಂದ್ರೆ ಭಯ ಕಣಪ್ಪ.
ಮೊಸಳೆನೇ ಭಯನಾ ನಿಮ್ಗೆ?
ಹ್ಮ್
ಹ್ಮ್.
ಅದು ಏನ್ ಮಾಡಲ್ಲ, ಅದು ವೆಜಿಟೇರಿಯನ್.
ಆ
ಓ ಮೊಸಳೆ ವೆಜಿಟೇರಿಯನ್.
ನೀವು ದಿನಕ್ಕೆ ಎಷ್ಟು ರೌಂಡ್ ಹೊಡಿತೀರಾ?
ಏನೋ ಎರಡು ರೌಂಡ್ ಹೊಡಿತೀವಿ ಮೇಡಮ್.
ಆಹಾ ಡವ್ ಕಚ್ತಾ ಇದ್ದೀರಿ.
ಹಾ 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 ಹಾ.
ಯಾಕೆ?
ಅಲ್ಲ, ಸ್ಯಾಲ್ರಿ ಎಷ್ಟು ನಿಮ್ಗೆ?
ಹ್ಮ್ ಮೊಬೈಲ್ಗೆ ಹಾಕೊಡ್ತಾ ಇದ್ರು.
ಹ್ಮ್, ಚೆನ್ನಾಗಿ ಬರುತ್ತೆ ಕ್ಲಾರಿಟಿ.
ಛ, ಮಿಸ್ ಆಯ್ತಲ್ಲ.
ಇನ್ನೊಂದ್ಸಲ ಬಂದಾಗ ಮಾಡಿ.
ಏ ಅವ್ರಿಗೇನು ಬೇಡಪ್ಪ ನೀವು ಹೋಗಪ್ಪ ಅಂದ್ರು. ಸರಿ ಸರ್ ಅಂತ ಹೇಳ್ಬಿಟ್ಟು ನಾನು ಬಂದೆ.
ಅಯ್ಯೋ, ನನ್ನ ಗಂಡ ಅಂತನ್ಬಿಡಿ.
ಎಲ್ಲೈತೆ ಬಿಸಿಲು ನಿಮ್ಮೂರಲ್ಲಿ?
ಸಿಗ್ತಾನೆ ಇಲ್ಲ ಅಲ್ಲ ಎಳ್ಕೊಳ್ಳೋದ ಅಂದ್ರೆ.
ಬಿಸಿಲು ಬೇಡ, ಸ್ಟಾಪ್ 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 ಮಾಡ್ಬೇಡಿ ಈಗ, ರೆಸ್ಟ್ ತಗೊಳ್ಳಿ.
ಮಾಡ್ಬಾರ್ದಂತೆ, ಆಮೇಲೆ
ಹ್ಮ್,
ಆಮೇಲೆ ಇದೆ ನಿಮಗೆ ರಾಗಿ ಮುದ್ದೆ ಮಾಡಿಸ್ತೀನಿ.
ಅಲ್ಲಿಂದ ಮಾಡ್ಸೋದು.
ಏನೋ ಖುಷಿ ಅವ್ರಿಗೆ ಇರುತ್ತೆ ರೆಡ್ ಬರೋದು ಫುಲ್.
ಇರುತ್ತೆ, ರೆಡ್ಡು ಬರುತ್ತೆ ಕಿಂಗ್ ಫಿಶರ್ ಅಲ್ಲಿ.
ಬಿಯರ್ ಬಾಟ್ಲಲ್ಲಿ ನೋಡಿದ್ದು ನೀವು ಕಲರ್ ಚೇಂಜ್ ಆಗುತ್ತೆ.
ಅಲ್ಲಲ್ಲ, ಬಿಯರ್ ಬಾಟ್ಲಲ್ಲ,
ಇಲ್ಲ ಇಲ್ಲ, ರಿಯಲ್
ಇದೆ ಇದೆ ಇದೆ
ಬಟ್ ರಿಯಲ್ ಆಗಿ
ಆಗು ಇದೆ. ನಮ್ಮ ಮಕ್ಳು ಪ್ರಾಜೆಕ್ಟ್ ವರ್ಕ್ ಮಾಡುವಾಗೆಲ್ಲ ನೋಡಿರ್ತೀವಲ್ಲ.
ಕಿಂಗ್ಫಿಶರ್ ತುಂಬಾ ರೇಟ್ ಇದೆ.
ಅದೇ ಅಲ್ವಾ?
ಹಾ,
ಹ್ಮ್, ರೆಡ್ ಇರುತ್ತೆ, ನಾನ್ ನೋಡಿದ್ದೀನಿ.
ಎಲ್ ಕೆ ಜಿ
ಹಿಂಗ್ ಹೋದ್ರೆ ಹೋಗ್ಬೋದಲ್ವಾ ಮೈಸೂರ್ಗೆ?
ಹಿಂಗೆ ಹೋದ್ರೆ ಹೋಗ್ಬೋದು ಕೆ ಆರ್ ಎಸ್ಗೆ.
ಹ್ಮ್,
ಏನ್ ಒಂದಿನ ಬೇಕಾ?
ಇಂಥ ಪ್ಲೇ ಇನ್ನೂ ಅದೇ ನೀರ್ ಜಾಸ್ತಿ ಇದ್ರೆ ಇಲ್ಲೆಲ್ಲ ಮಾಡಿಸ್ತೀರಲ್ವಾ?
ಒಂದಿನ ಟೂ ಡೇಸ್ ಬೇಕಾ?
ಆ ನೀರ್ ಜಾಸ್ತಿ ಆದ್ರೆ ನೋಡಿ, ಆ ದೊಡ್ಡ ದೊಡ್ಡ ಕಲ್ಲಿದೆಲ್ಲ ಅದ್ರ ಮೇಲೆ ಹೋಗೋದಕ್ಕೆ ದೊಡ್ಡ ದೊಡ್ಡ ವೇವ್ ಸಿಗುತ್ತೆ.
ಹಾ, ಅವಾಗ ಹಿಂಗ್ ಜಂಪ್ ಆಗತ್ತೆ.
ಆವಾಗ ಹೋಗೋದು. ಆಕ್ಚುಲಿ ಆವಾಗೆಲ್ಲ ನೀವು ನೀರಿಗೆ ಇಳಿಯಲ್ಲ ಅಂದ್ರೆ ಬೋಟೆ ಫ್ಲಿಪ್ ಮಾಡಿ ಆಗಿರುತ್ತೆ. ರ್ಯಾಪಿಡ್ ಅಂದ್ರೆ ರ್ಯಾಪಿಡ್ ಅಂದ್ರೆ ಹಿಂಗಿರುತ್ತಲ್ಲ ವೇವ್ಸ್ ಅಷ್ಟೇ,
ಹಾ
ಅಯ್ಯೋ, ನಾನೆಲ್ಲೋ ಮೇಲೆ ಬರ್ತಾ ಇದ್ದೀನಿ ಅಂತ.
ಜಾಸ್ತಿ ಏನಿಲ್ಲ.
ಎಷ್ಟ್ ಚೆನ್ನಾಗಿದೆ ಅಲ್ಲ.
ಹ್ಮ್ ಎಷ್ಟೊತ್ವರೆಗೂ ಇರುತ್ತೆ ಇದು?
ಏನು
ಕ್ಲೋಸ್.
ನೀವು ಹೋಗಿ ರೌಂಡು ನಿಮ್ಮಲ್ಲಿ ಬಿಡೋದಷ್ಟೇ. ಸ್ವಿಮ್ಮಿಂಗ್ ಮಾಡೋದಾದ್ರೆ ಅಲ್ಲಿ ಸ್ವಿಮ್ಮಿಂಗ್ ಮಾಡ್ತೀವಿ.
ಇನ್ಯಾರು ಇಲ್ಲ. ಹಾ, ಲಾಸ್ಟ್ ಐದು ಗಂಟೆ ಲಾಸ್ಟ್.
ಐದು ಗಂಟೆ ಜಸ್ಟ್ ಇನ್ನೊಂದು ನಿಮಿಷ ಆಗಿರೋ ನಿಮ್ಗೆ ಟಿಕೆಟ್ ಸಿಕ್ಕಿಲ್ಲ.
ಹೌದು, ಅದನ್ನೇ ಹೇಳಿ ಮನು ಓಡೋಗ್ ತಂದಿದ್ದು ಅದಕ್ಕೇನೆ. ಇನ್ನೊಂದು ನಿಮಿಷ ಆಗಿದ್ರು ಸಿಗ್ತಿರ್ಲಿಲ್ಲ. Five close.
ಅದು ಭಾರಿ ಖುಷಿಲಿದೆ. ನಾಳೆ ಬೆಳಗ್ಗೆ ಬಂದು ಟಿಕೆಟ್ ಹೊಡಿಬೋದು. ಟಿಕೆಟ್ ತಗೊಂಡು ಬಂದೇ ಬಿಟ್ಟು ಖುಷಿ ಆಯ್ತು.
ನಾಳೆ ಬೆಳಿಗ್ಗೆ ನಾವು ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ ಬಿಡಿ.
ಬಿಡಲ್ಲ ಬಿಡಲ್ಲ ಅನ್ಕಂಡೆ ಇಷ್ಟು ಬಿಟ್ ಮಡ್ಗವ್ರೆ.
ಎಷ್ಟು ಸಖತ್ತಾಗೈತೆ ನೋಡಲಿ.
ಒಂದು ಡ್ಯಾಮ್ ಕಟ್ಟಿದ್ರೆ ಇವ್ರಿಗೆ ನೀರು ಹೋಗ್ತದಲ್ಲ ಮೈಸೂರವ್ರಿಗೆ.
ಎಷ್ಟು ಕಟ್ಟದ್ ನೋಡಿ ನೀವು, ಆಮೇಲೆ ಬರುತ್ತೋ ಬರ
ಕಟ್ಟಿ ಫಸ್ಟ್.
ನೀವು ಏನು ಮಾಡಕ್ಕಾಗಿಲ್ಲ. ನಾವು ಆನೆ
ಅಲ್ಲ, ಈಗೇನೋ ಡ್ಯಾಮ್
ಹ್ಮ್
ಕಳಿಸಿರೇನೆ ನಿಮ್ಮೂರಲ್ಲಿ ದಸರಾ ನಡೆಯುತ್ತೆ.
ಕಟ್ತೀರಿ, ಜಾಸ್ತಿ ನೀರಾದಾಗ ಏನ್ ಮಾಡ್ತೀರಿ?
ನಮ್ಮೂರಿಂದ ನೀರು ಕೊಡ್ತೀವಿ.
ಅಯ್ಯೋ,
ಆಯ್ತು, ನೆಕ್ಸ್ಟ್ ಇಯರ್
ಎಲೆಕ್ಷನ್ ಅಲ್ಲಿ ನೆಕ್ಸ್ಟ್ ಸಿ ಎಂ ಇವ್ರನ್ನೇ ಕುಣ್ಸೋದು.
ಹರಿಯ ನೀರ್ನ ತಡಿಯಕ್ ಶಕ್ತಿ ಯಾರಿಗೂ ಇಲ್ಲ
ಓಡಾಡೋರ್ಗೆ ಏನ್ ಕಾಸು ಕೊಡ್ಬೇಕಾಗಿಲ್ಲ. ಯಾರು ಬೇಕಾದ್ರೂ ಸ್ವಿಮ್ ಮಾಡ್ಬೋದು. ಇಲ್ಲಿ ಬರೇ ನಾಳೆ
ಡೈರೆಕ್ಟ್.
ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು
ಸ್ಟ್ರೈಟ್ ಮಡಿಕೇರಿಗೆ ಹೋಗಿ ಅಲ್ಲಿ ಒಂದು ಗಾಳಿಪಟ ಮೂವಿ ನೋಡಿದ್ರಲ್ಲ, ಅಲ್ಲಿ
ನೋಡು. ಹಾ, ಮುಗಲ್ಪೇಟೆ,
ಹ್ಮ್,
ನೋಡಿದೀವಿ ನಾವದು.
ಮಂಗಲ್ಪಟ್ಟಿ ಅಂತ ಹೇಳ್ತಾರಲ್ಲ,
ಮಂಗಲ್ಪಟ್ಟಿ,
ಮಂಗಲ್ಪಟ್ಟಿ.
ಹಾ ಅದಕ್ಕೆ ಹೋಗಿ ತುಂಬಾ ಚೆನ್ನಾಗಿರುತ್ತೆ.
ಮಂದಲ್ಪಟ್ಟಿ.
ಮಂದಲ್ಪಟ್ಟಿ ಚೆನ್ನಾಗಿರುತ್ತೆ.
ಹೌದಾ?
ಹಂಗಾರೆ ನಾಳೆ ಅಲ್ಲಿಗೆ ಹೋಗೋಣ.
ಅಲ್ಲಿಗೆ ಜೀಪಲ್ಲಿ, ಅಲ್ಲಿ ಸಪ್ರೇಟ್ ಜೀಪ್ ಇರುತ್ತೆ.
ಹಾ ಹೌದು.
ಹಾ ಸಫಾರಿ ಜೀಪ್ ಇರುತ್ತೆ, ನಿಮ್ ಗಾಡಿಲಿ ಹೋಗಕ್ಕಾಗಲ್ಲ.
ಜಂಪ್ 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 ಆರ್ಬಿಡ್ಬೇಕು, ಆ ಚಂದ. ಇಲ್ಲ, ಆರಿ ಚಂದಾಗಿರುತ್ತೆ.
ನಾನು ಗೋವಾದಲ್ಲಿ ಅದೇ ಎದ್ ನಿಲ್ಸ್ತದೆ ಅನ್ಬಿಟ್ಟು.
ಬನಾನಾ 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 ಬೋಟಲ್ಲಿ ಕೂತಿದ್ರಾ?
ತೇಲ್ತಾ ಇಲ್ಲ ಗೋವಾದಲ್ಲಿ. ಆ ಬನಾನಾ ರೈಡ್ ಅಲ್ಲಿ ಏ ಏನಿಲ್ಲ.
ಹ್ಮ್, ಬನಾನಾ ರೈಡ್ ಹೆಂಗ್ ಹೆಂಗ್ ಆಯ್ತಿದು.
ಏ ಬೇಡಪ್ಪ, ಗೋಪುರ ಬೇಡಪ್ಪ ನೀವು ಹೋಗಪ್ಪ ಅಂದ್ರೆ ಇವರು ಸುಮ್ನೆ ಕೂತಿದ್ದು ಇಲ್ಲಿ ಬಂದ್ಬಿಟ್ಟು ಗೋಪುರ ತಗೋಬೇಕಿತ್ತಲ್ಲ ಅಂತ ಹೇಳ್ತಾರೆ.
ಅಯ್ಯೋ ಕರ್ಮ.
ಅಲ್ಲಿ ಅಲ್ಲಿ ತನಕ ಪರ್ಸ್ ಐತಲ್ಲ, ಅಲ್ಲಿ ತನಕ ನೀರ್ ಬರುತ್ತ ಅಂತ.
ಬಂದಿರೋದು. ಹಾ ಹ್ಮ್ ಅದಕ್ಕೆ ಹೇಳೋದು ನಮ್ದು ಕೊಡಗಿನವ್ರು ಎಲ್ಲ ಸ್ಟ್ರಾಂಗ್ ಅಂತ.
ಆ ತರ ನೀರಲ್ಲೆಲ್ಲ ಹೋಗ್ತೀವಿ.
ಓ
ನಮಗೆ ಅದೇ ತರ ನೀರಲ್ಲೇ ಟ್ರೈನಿಂಗ್ ನಮ್ಗೆ.
ಬಿಡಿ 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 ಬಿಡಿ.
ನಮ್ಗೆ ಗೊತ್ತಿರಂಗೆ ಬರೀ ಮಾತಷ್ಟೇ ಕೊಡಗೋರು.
ಭಯದ ಮುಂದೆ ಜಯವಿದೆ. ನೀವು ಮೌಂಟೇನ್ ಡ್ಯೂ ಕುಡೀರಿ,
ಹ್ಮ್ ಹ್ಮ್
ಮೌಂಟೇನ್ ಡ್ಯೂ.
ಅದಲ್ಲೇ ಇರತ್ತಾನೆ ಭಯದ ಮುಂದೆ ಜಯವಿದೆ ಅಂತ.
ಜಯವಿದೆ ಅಂತ.
ಹ್ಮ್ ನನ್ ಮಗ ತಕೊಂಡಿದ, ಕುಡಿಲಿಲ್ಲ, ಕುಡ್ದ್ಬಿಟ್ ಬರ್ಬೇಕಿತ್ತು.
ಹಾ ಸರ್, ಬಿಡಿ ಸರ್.
ಯಾರಲ್ಲ ಅದು ಮಳೆಗಾಲದಲ್ಲಿ ನೀರಲ್ಲಿ ಬಂದಿರೋದು.
ಕೊಚ್ಕೊಂಡ್ ಹೋಗಿರತ್ತಲ್ಲ.
ನೀರಲ್ಲಿ ಕೊಚ್ಕೊಂಬಂದಿ
ಮಾತೇ ಆಡೋದಿಲ್ಲ.
ಸುಮ್ಮನೆ
ಅದೇನೋ ನಿಜ.
ಏ ಇಲ್ಲ
ಹೊಡ್ದಂಗ್ ಕರ್ಕೊ
ನೋಡಿ ಅಲ್ಲಿ ಆನೆ ಕಾಣ್ತಿದ್ಯಾ?
ಬಿಡು.
ಎಲ್ಲಿ?
ಆ ಕಾಣಿಸ್ತಾ
ಹಾ
ಯಾ
ಏ ಅದು ಆನೆ ಅಲ್ಲ, ಅದು ಎಲಿಫೆಂಟ್.
ಕೊನೆಗೂ
ಓ
ಇಲ್ಲಿ ನೋಡ್ತಾವ್ರೆ ಎಲ್ಲಿ ಆನೆ ಅಂತ ಇವರು.
ಎಲಿಫ್ಯಾಂಟ್ ನೋಡಿ ಕೊನೆಗೂ
ಹಿಂದಿಲಿ ಏನಂತಾರೆ ಅದನ್ನ? ಎಲಿಫೆಂಟು ಅಲ್ಲ ಅದು ಅಂದ್ಬಿಟ್ಟು ಹಿಂದಿಲಿ ಏನಾರ ಹಿಂದಿಲಿ
ನಿಮ್ಗೆ ಆನೆಗೂ ಎಲಿಫೆಂಟ್ಗೂ ಡಿಫ್ರೆನ್ಸ್ ಗೊತ್ತಿದ್ಯಾ?
ನೋಡಿ ಇಲ್ಲೇ ನಿಲ್ಸಿ, ಬರ್ತಿದೆ ನಮ್ಮ ಹತ್ರಕ್ಕೆ.
ನಡೀರಿ ಆ ಕಡೆಗೆ, ಆ ಕಡೆ.
ಸ್ವಲ್ಪ ಜೋರಾಗಿ ಮಾಡಿ, ಅಲ್ಲೊಂದು ಆನೆ ಇದೆ, ಹತ್ರ ಹೋಗೋಣ. ಓಕೆ
ಹಾ
ಓಕೆ ಓಕೆ ಡನ್.
ಓಕೆ ಓಕೆ ನೀವು ಮಾಡೋದ್ ನೋಡಿದ್ರೆ ಆನೆ ಹೋಗಿರುತ್ತೆ ನೀರು.
ಬರ್ತಾ ಇದೆ.
ಬರ್ತಾ ಇದೆ ಬರ್ತಾ ಇದೆ.
ಬರ್ತಿದೆ ಸರ್.
ಇಲ್ಲಿ ಬರಲ್ಲಪ್ಪ, ಅಲ್ಲಿ ಮುಂದೆ ಒಂದಿದೆ ನೋಡಿ, ಆ ಬೋಟ್ಗಳು ಹೋಯ್ತಿದಾವಲ್ಲ.
ಹಾ
ಅಲ್ಲಿ ಗೊತ್ತು ನೋಡಿ ಎಷ್ಟ್ ಚೆನ್ನಾಗಿದೆ. ಒಂದೇ ಒಂದ್ ದಂತ ಇದೆ, ಇನ್ನೊಂದ್ ದಂತ ಏನ್ ಮಾಡಿದ್ರಿ?
ಇನ್ನೊಂದಂತ ಅಲ್ಲಿ ಮೈಸೂರಲ್ಲಿ ಗೇಟ್ ಇಕ್ಕಿರುತ್ತೆ, ಮುರಿದೋಯ್ತದೆ.
ಮುರ್ದಾಕ್ಬಿಟ್ಟವ್ರೆ.
ಓ ಅದೇ. ಓ ಹಂಗಾರೆ ಇದೇ ಆನೆನಾ
ಇದ್ಯಾನ್ಯಾ
ಏಕದಂತ
ಸರ್?
ಏಕದಂತ.
ಅಲ್ಲ ಸರ್, ಅಲ್ಲ ಸರ್, ಇದೇ ಆನೆನ ಬಂದು ನಮ್ಮ ಮೈಸೂರಲ್ಲಿ ಇದ್ ಮಾಡಿದ್ದು, ಗೇಟ್ ಎಲ್ಲ
ಏಕದಂತ ಒಂದೇದಂತ ಇರೋದು.
ಏಕದಂತ ಅಂತ ಇದ್ರ ಹೆಸರು
ಮುರಿದಿದ್ದು.
ಹ್ಮ್
ಅಕ್ಕ.
ಹಾ
ನೋಡಿ, ಅದು ಪ್ರಶಾಂತ್.
ಎಲ್ಲಿ?
ಎಲ್ಲಿ?
ಓ ಅಲ್ಲಿ ಅಲ್ಲಿ.
ಅಲ್ಲಿ ಬರ
ಓ
ಅಲ್ಲಿ.
ಪ್ರಶಾಂತ್ ಬರ್ತಿದ್ಯಾ ಆನೆ
ಏ
ಹ್ಮ್
ಬರುತ್ತಲ್ಲ ದಸರಾಕ್ಕೆ. ಅದೇ ಏ ನೀನ್ ಬಂದಿದ್ದಲ್ಲಪ್ಪ ನಮ್ಮೂರಿಗೆ ಅಂತ.
ನಮ್ನ
ಇನ್ನೊಂದ್ಸಲ ಓ ಹೋಗ್ಬೋದಿತ್ತು ನೀವು
ಅದಕ್ಕೆ ಕಾಲ್ಗೆ ಚೈನ್.
ಸ್ವಲ್ಪ ಜೋರಾಗಿ ಮಾಡಿ.
ಇದ್ ಮಾಡ್ಸಿದ್ದು. ಆ ನೀವು ಮಾಡಿಸ್ಬಿಟ್ಟು ಈಗ ನೋಡಿ, ನೀವು ನಮ್ಮ ಮೈಸೂರ್ ನಮ್ಮ ಮೈಸೂರವ್ರಿಗೆ ಸರಿಯಾಗಿ ತೋರ್ಸಲ್ಲ ಬಿಡಿ.
ಈಗ
ಆಯ್ತು ಬಿಡಿ.
ಇದು ಯಾವ್ದು ಆನೆ? ಇದು ಆನೆ ಹೆಸರೇನು?
ಭೀಮಾ.
ಏ ಆನೆ ಹೋಗ್ಬೇಡ, ನಿಲ್ಲು ನಿಲ್ಲು, ಬರ್ತಾ ಇದೀವಿ ಸರ್.
ಇನ್ನೊಂದ್ ಬತ್ತೈತೆ, ಇನ್ನೊಂದ್ ಬತ್ತೈತೆ,
ಇನ್ನೊಂದ್ ಬರ್ತೀರ,
ಮೈಸೂರು
ಇನ್ನೊಂದ್ ಬರ್ತಾ ಇದೆ, ಇನ್ನೊಂದ್ ಬರ್ತಾ ಇದೆ.
ಹೋಗ್ಬೇಡ ಹೋಗ್ಬೇಡ ನಿಲ್ಲು.
ಏ ಇನ್ನೊಂದ್ ಬರ್ತಾ ಇದೆ.
ಆ ಬೆಳಕು
ಇದು ಹೋಗಿದೆ, ಇದೆ ಇದು ಕಂಜನ್, ಇದು
ಇದು ಕಂಜಾನೆ,
ಯಾವ್ದಿದು?
ಕಂದ.
ಕಂಜನ್,
ಕಂಜಾನ್,
ಕಂಜನ್ನ.
ಕಂಜನ್ ಅಂತ ಕರೀರಿ. ಅದು ಎತ್ತುತ್ತ ಸೊಂಡು
ಹಾಯ್ ಕಂಜನ್,
ಕಾಂಚನ.
ನೋಡಿ, ಎತ್ತುತ್ತಾ
ಹಾಯ್.
ಆ ಫಸ್ಟ್ ಎತ್ತಿತ್ತು.
ಏ
ಕೇಳಿ ಬೇಕಾರೆ ಇದನ್ನ ಕಿರಣ ಅಂತ ಮುಂದೆ ಇರೋನು ಏನ್ ಹೆಸರು ಅಂತ ಸುಳ್ಳು ಹೇಳಂಗಂದ್ರೆ
ಸೊಳ್ಳೆ ಕಚ್ತೈತಿ ಇದ್ರೊಳಗಡೆ.
ಓ
ಆನೆ ಹತ್ರ ಬಂದ್ರೆ ಸೊಳ್ಳೆ ಕಚ್ಚುತ್ತೆ.
ನಡೀರಿ ನಡೀರಿ, ಇನ್ನೊಂಚೂರು ಮುಂದೆ ನಡೀರಿ ನಡೀರಿ.
ಮುಂದಕ್ಕೆ ಹೋದ್ರೆ ಏನ್ ಮಾಡುತ್ತೆ?
ನೀರ್ ಹಚ್ಚುತ್ತೆ.
ಮುಂದಕ್ಕೆ ಹೋದ್ರೆ ಏನ್ ಮಾಡುತ್ತೆ?
ಮುಂದಕ್ಕೆ ಹೋದ್ರೆ ಮನೆಯವ್ರಿಗೆ ಇನ್ಸೂರೆನ್ಸ್ ಸಿಗುತ್ತೆ,
ಯಾರಿಗೆ ಇನ್ಸೂರೆನ್ಸ್ ಸಿಗುತ್ತಾ?
ಮಾಡ್ಸಿಲ್ದೇ ಇರೋರ್ಗೆ
ಮಾಡ್ಸಿಲ್ದವ್ರವ್ರಿಗೆ
ರ್ಯಾಪ್ಟ್ ಇನ್ಸೂರೆನ್ಸ್ ಸಿಗುತ್ತೆ.
ಯಾವ ಇನ್ಶೂರೆನ್ಸ್?
ರ್ಯಾಪ್ಟ್
ಅಂದ್ರೆ ಇದ್ರಿಂದ ಇಲ್ಲಿಂದ.
ರಾಫ್ಟ್ ರಿವರ್.
ನೋಡಿ ನೋಡಿ, ಇದೇ ಕಂಜನ ನಿಮ್ಮ ಮೈಸೂರಿಗೆ ಬರೋದು.
ನಿಜ, ಸುಳ್ಳು ಹೇಳ್ಬೇಡಿ.
ಕಿರಣ, ಮೈಸೂರಲ್ಲಿ ಇವ್ರನ್ನೆಲ್ಲರೂ ನೋಡಿದ್ಯಾ?
ಆನೆ ಹೆಸ್ರೇನು?
ನಾವೆಲ್ಲ ಮೈಸೂರವ್ರ, ಅದಕ್ಕೆ. ಆನೆ ಹೆಸರೇನು? ಕಂಜನ್.
ಕಂಜಾನ್.
Wow super.
ಆಯ್ತು ಬಾಡಿಗೆ ಕಿರಣ ಆರ್ಸು ಕಿರಣ, ಕಮಾನ್.
ಏ ಏನು ಮಾಡಲ್ಲ, ಏನು ಮಾಡಲ್ಲ. ಸೂಪರ್. ಇನ್ನೊಂದ್ಸತ ಇನ್ನ
ಅವ್ರು ಹೇಳಿದ್ರೆ
Thank you sir. ಇದಂತೂ ನೋಡಿ, ಇವ್ರು ಹೇಳಿದ್ಕಂತೆ ಮಾಡಿದ್ದು, ಯೂಟ್ಯೂಬ್ ಅಲ್ಲಿ ಹಾಕಿ ಹಾಕ್ತೀನಿ.
ಹಾ ನಿಜ, ನಾನು ಸಿಗ್ನಲ್ ತೋರಿಸಿದ್ದೆ ಅವ್ರಿಗೆ.
ಹೌದಾ? Thank you thank you thank you.
ಆಶು ಅಂತ.
ಹೆಂಗೋ ಆನೆ
Train train ಎಲ್ಲ ಟ್ರೈನ್ ಆಗಿರೋದೆ.
ಕಂಚನ್ ಚೆನ್ನಾಗಿದ್ಯಾ?
ಓ ಸೂಪರ್.
ಇದೇ ತಾನೇ ನಿಮ್ಮ ಮೈಸೂರಲ್ಲಿ ಗೇಟ್ ಎಲ್ಲ ಉಡಿ ಮಾಡ್ತಾರೆ.
ಅದ್ಯಾವ್ದು ಅದು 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 ಈಗ ಬಂತಲ್ಲ, ಈಗ
ಹಾ ಸರ್.
ಈಗ ಬರ್ತಿರೋದು ಯಾವ್ದದು?
ಬರ್ತಿದ್ಯಲ್ಲ ಅದು. ಆನೇನೇನೇನು
ಅಯ್ಯಪ್ಪ
ಓ ಲದ್ದೀಗ್ತೈತೆ.
ಅಯ್ಯಯ್ಯಪ್ಪ ಅಲ್ಲ, ಅಯ್ಯಪ್ಪ.
ಅಯ್ಯಪ್ಪ
ನೀರ್ ಕುಡಿತಾ
ಪಾಪ ನಮ್ಮ ಈ ಮೈಸೂರವರಿಗೆ ಕಾವೇರಿ ನೀರು ಹಾಕ್ಲಿ ಅಂತ ಹೇಳ್ಬಿಟ್ಟು ಆರ್ಸಿದ್ ಗೊತ್ತಾ?
ನೋಡಿ, ಇವ್ರು ಅಸ್ಸಾಂ ಅವರಂತೆ ಏನ್ ಸಖತ್ತ ಕನ್ನಡ ಮಾತಾಡ್ತಾರೆ ಅಲ್ವಾ?
ಹ್ಮ್ ಮಾತಾಡ್ಬಾರ್ದಾ?
ಸೂಪರ್.
ಮಾತಾಡಿ ಮಾತಾಡ್ಬೇಕು.
ಮಾತಾಡ್ಬೇಕು ಮಾತ ಕನ್ನಡವೇ
ಸತ್ಯ
ಕನ್ನಡವೇ ಸತ್ಯ.
ಕನ್ನಡವೇ
ನಿತ್ಯ.
ನೀವೇ ನೀವೆಲ್ಲ ಇರೋದ್ಕೆ ಕನ್ನಡ ಮಾತಾಡೋದ್ಕೆ ಬನ್ನಿ, ನಮ್ ಕನ್ನಡ ಉಳಿತೈತಿ ಇನ್ನೂನು. ಇದ್ ಮಾತ್ರ ಸಕ್ಕತ್ತಾಗೈತೆ.
ಆ ಕಡೆ ಇರೋರ್ನ
ಮೇಲತ್ತು
ಎತ್ತಿಯಲ್ಲ ಮೇಲೆ? ಇಲ್ಲ ಇಲ್ಲ, ನಾನು ಅಲ್ಲಿ ಕಟ್ಟಾಕ್ತೀನಿ.
ಒಂದ್ ನಿಮಿಷಕ್ಕೆ ಸ್ನೇಕ್ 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 ಸ್ನೇಕ್
ಒಂದ್ ನಿಮಿಷಕ್ಕೆ. ನಿಧಾನ ನಿಧಾನ.
ಅಂದ್ಬಿಟ್ಟು ಶಾಕ್ ಮಾಡ್ಬಿಟ್ರದಾಗೆ
ಭಯ ಆಯ್ತಾ? ಭಯದ ಮುಂದೆ ಜಯವಿದೆ.
ಭಯ.
ಮೌಂಟೇನ್ ಡ್ಯೂ ಕುಡಿಬೇಕು ಅಂತ ಹೇಳೋದು ಅದಕ್ಕೆ. ಏನ್ ಸರ್?
ಹೆಂಗೈತೆ? ಹುಳಿ ಆಗಿಲ್ವಾ? ತಿನ್ನ ಗೇಟ್ ಕಣಂತ ಬಾ ಬಾ ಪಾಪಾ. ಮೇಲೆಲ್ಲ ಕೂರಿಸ್ಬೋದಿತ್ತು.
ವಾವ್, ಇಷ್ಟೊಂದು ಸಖತ್ತಾಗಿರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ದುಬಾರೆಗೆ ನಾವು ಮನು ಕರ್ಕೊಂಡು ಯಾವಾಗಲೂ ಬರ್ತಾನೆ ಇರ್ತೀವಿ. ಹೋದ ಇಯರು ಅಷ್ಟೇ ನನ್ನ ತಂಗಿ ತಂಗಿ ಮಕ್ಕಳು ನಮ್ಮಮ್ಮ ಎಲ್ಲ ಬಂದಿದ್ದು. ಆದರೆ ವಾಟರ್ ಮೇಲೆಲ್ಲನೂ ಇಟ್ಕೊಂಡೋಗಿ ಅಲ್ಲೋಗಿ ಆನೆಗಳಿಗೆಲ್ಲ ನೀರೆಲ್ಲ ಮೈ ಮೇಲೆಲ್ಲ ನೀರೆಲ್ಲ ಮುಟ್ಟಿದ್ದು, ಅದು ಹೊರಟು ಹೊರಟು ನನ್ನ ಲೈಫಲ್ಲೇ ಮುಟ್ಟಿರಲಿಲ್ಲ, ಹೋದ್ಸಲ ಮುಟ್ಟಿದ್ದು ಹೊರಟಂಗಿತ್ತು. ಆದರೆ ಈ ಸಲ ಅದು ಮಿಸ್ ಆಯಿತು ಅಂದ್ಕೊಂಡೆ, ಇಲ್ಲ. ಆದರೂ river rafting ವಾವ್ ಸಖತ್ತಾಗಿತ್ತು. ಅವ್ರ ಜೊತೆ ಹೋಗಿದ್ದು ತುಂಬ ಎಂಟರ್ಟೈನ್ಮೆಂಟಾಗಿ ತುಂಬ ಚೆನ್ನಾಗಿ ಮಾಡಿದ್ರು. ಹೋಪ್ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನಗಂತೂ ತುಂಬ ತುಂಬ ಖುಷಿ ಆಯಿತು, ತುಂಬ ತುಂಬ ಇಷ್ಟ ಆಯಿತು. ಮುಂದೆ ಹೆಂಗಿರುತ್ತೆ ನಮ್ಮ ವೀಡಿಯೋಸ್ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಬಾಯ್.